ಇನ್ನು ಅಬಕಾರಿ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಅಹೋರಾತ್ರಿಯನ್ನ ಧರಣಿ ನಡೆಸಿತು ವಿಪಕ್ಷ. ವಿಧಾನಸಭೆಯಲ್ಲಿ BJP ಜೆಡಿಎಸ್ ಸದಸ್ಯರ ಅಹೋರಾತ್ರಿ ಧರಣಿ. ವಿಧಾನಸಭೆಯ ಆವರಣದಲ್ಲೇ ತಮಟೆ, ಜಾಗಟೆ, ಭಜನೆ, ಮಧ್ಯರಾತ್ರಿವರೆಗೂ ಕೂಡ ಧರಣಿ. ನಂತರ ಸದನದೊಳಗೆ ನಿದ್ದೆ ಮಾಡಿದ್ರು. ಧರಣಿ ಬಳಿಕ ಬೆಳಗ್ಗೆ ವಿಧಾನಸೌಧ ಆವರಣದಲ್ಲೇ ವಾಕಿಂಗ್ ಮಾಡಿದ್ದಾರೆ. ಬೆಳಗ್ಗೆ ಬೇಗ ಎದ್ದು ವಿಧಾನಸೌಧ ಆವರಣದಲ್ಲೇ ವಿಪಕ್ಷ ನಾಯಕರ ವಾಕಿಂಗ್. ರಾತ್ರಿ ನಡೆದಂತಹ ಜಾಗರಣೆ, ಹಾಡು ನೋಡ್ತಾ ಇದೀವಿ. ಹಗರಣದ ಬಗ್ಗೆ ಆಡಿಯೋ ಸಾಕ್ಷ್ಯ ಇದ್ರೂ ಕೂಡ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಅಬಕಾರಿ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಪಡಿಬೇಕು, ಅಬಕಾರಿ ಸಚಿವರ ರಾಜೀನಾಮೆಯನ್ನ ಅಂತ ಆಗ್ರಹಿಸಿ ವಿಪಕ್ಷ ನಾಯಕರು ಈ ರೀತಿ ಧರಣಿ ನಡೆಸಿದ್ದಾರೆ. ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಆರ್ ಅಶೋಕ್ ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ವಿಪಕ್ಷ ನಾಯಕ ಕೇಳೋಣ ಬನ್ನಿ.
ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಆರು ಸಾವಿರ ಕೋಟಿಗಳಿಗೂ ಅಧಿಕ ಹಣವನ್ನು ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅಂತ ಹೇಳಿ ಆರೋಪಿಸಿ ವಿಪಕ್ಷಗಳು ಪ್ರತಿಭಟನೆಯಲ್ಲಿ ಮುಂದಾಗಿರ್ತಕ್ಕಂಥದ್ದು. ಅಹೋರಾತ್ರಿ ಧರಣಿಯನ್ನ ಸದನದಲ್ಲೂ ಕೂಡ ಮುಂದುವರಿಸಿದ್ದಾರೆ. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಟಿವಿ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಈಗಾಗಲೇ ಅಹೋರಾತ್ರಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರಿ. ನಿಮ್ಮ ಹೋರಾಟ ಪ್ರಮುಖ ಕಾರಣ ಆಗಿರ್ತಕ್ಕಂಥದ್ದು ಆರ್ ಬಿ ತಿಮ್ಮಾಪುರ ಅವರು ಆರು ಸಾವಿರ ಕೋಟಿಗಳಿಗೂ ಕೂಡ ಅಧಿಕ ಪ್ರಮಾಣದಲ್ಲಿ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅಂತೇಳಿ.
ಅದು ನಾನು ಹೇಳ್ತಾ ಇಲ್ಲ, ದಾಖಲೆಗಳು ಹೇಳ್ತಾ ಇದೆ. ದಾಖಲೆ ದಾಖಲೆಗಳು ಪುಟ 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 ದಾಖಲೆಗಳೆಲ್ಲ ಹೇಳ್ತಾ ಇದೆ. ಇವ್ರು ಲೂಟಿ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಹಾಕಿದೆ, ದಾಖಲೆ ಇದೆ. ಡಿ ಸಿ ಆಡಿಯೋದಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾನೆ, ನಾವು ಮಂತ್ರಿಗೆ ದುಡ್ಡು ಕೊಡಬೇಕು, ಕೋಟಿ ಕೋಟಿ ದುಡ್ಡು ಕೊಡಬೇಕು ಅಂತ ಹೇಳಿದ್ದಾನೆ. ಈಗ ಅವನ್ನ ಜೈಲಲ್ಲಿ ಹಾಕಿದ್ದಾರೆ. ಇದಕ್ಕಿಂತ ಸಾಕ್ಷಿ ಬೇಕಾ? ಜಾಯಿಂಟ್ ಕಮಿಷನರ್ ಹೇಳಿದ್ದಾನೆ, ಅಬಕಾರಿ ನಾವು ದುಡ್ಡು ಕೊಡಬೇಕು ಮಂತ್ರಿ ಮಂತ್ರಿ ಮಗನಿಗೆ ಅಂತ ಹೇಳಿದ್ದಾರೆ. ಇನ್ನೊಬ್ಬ ಜಾಯಿಂಟ್ ಕಮಿಷನರ್ ಹೇಳಿದ್ದಾನೆ, ನೀವು ಒಕ್ಕಲಿಗರಿಗಾದರೆ ಒಂದು ರೇಟು, ಕುರುಬರಿಗಾದರೆ ಇನ್ನೊಂದು ರೇಟು ಅಂತ ಅವನೇ ಹೇಳಿದ್ದಾನೆ. ಅದಕ್ಕಿಂತ ಸಾಕ್ಷಿ ಬೇಕಾ? ಅಸೋಸಿಯೇಷನ್ ಯಾವ ಲಿಕ್ಕರ್ ವೈನ್ ಸ್ಟೋರ್ ಮಾಲೀಕರಿದ್ದಾರೆ, ಅವರು ಈ ಮನುಷ್ಯ ನಮ್ಮ ಹತ್ರ ಆರು ಸಾವಿರ ಕೋಟಿ ಕಲೆಕ್ಟ್ ಮಾಡಿದ್ದಾನೆ ಎರಡೂವರೆ ವರ್ಷದಲ್ಲಿ, ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಫಿಷಿಯಲ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು? ಇಷ್ಟು ಕೋಟಿ ಲೂಟಿ ಹೊಡೆದ ಮೇಲೂ ನಾನು ಗೊತ್ತಿಲ್ಲ, ನಾನು ನೋಡಿಲ್ಲ ಅಂದರೆ ನಂಬ್ತಾರ ಜನ? ಈಗ ಚುನಾವಣೆಗೆಲ್ಲ ಕಳಿಸ್ತಾ ಇದ್ದೀರಲ್ಲ, ಕೇರಳ ಚುನಾವಣೆಗೆ ಯಾರು ದುಡ್ಡು ಹೋಗ್ತಾ ಇದೆ? ತಮಿಳ್ನಾಡಿಗೆ ಯಾವುದು ಹೋಗ್ತಾ ಇದೆ? ಅಸ್ಸಾಂಗೆ? ಇದು ಕರ್ನಾಟಕನವರು ರಿಸರ್ವ್ ಬ್ಯಾಂಕ್ ಮಾಡ್ಕೊಂಬಿಟ್ಟವ್ರೆ.
ಸರ್, ಅಬಕಾರಿ ಇಲಾಖೆಯಲ್ಲಿ ಹಲವು ದಿನಗಳಿಂದ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಿದ್ರು ಕೂಡ ಆರ್ ಬಿ ತಿಮ್ಮಾಪುರ ಅವರ ಸ್ಥಾನ ಮಾತ್ರ ಭದ್ರವಾಗಿದೆ. ಅಂದ್ರೆ ರೂಲಿಂಗ್ ಪಾರ್ಟಿ ಸಮರ್ಥನೆಯನ್ನ ಮಾಡ್ತಿದೆ ಅಂತನಾ ಭ್ರಷ್ಟಾಚಾರನ?
ಹೌದು, ಸ್ವತಃ ಮುಖ್ಯಮಂತ್ರಿ ಅವರ ಸಿ ಎಲ್ ಪಿ ಮೀಟಿಂಗ್ ಹೇಳಿದ್ದಾರೆ, ಎಲ್ಲ ಮಂತ್ರಿಗೆ ಸಪೋರ್ಟ್ ಮಾಡಬೇಕು ಅಂದರೆ ಈ ದುಡ್ಡು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಮಂತ್ರಿಮಂಡಲದಲ್ಲಿರೋರ್ಗೆಲ್ಲರಿಗೂ ದುಡ್ಡು ಈಕ್ವಲ್ ಡಿಸ್ಟ್ರಿಬ್ಯೂಷನ್, ಸಮಪಾಲು, ಅವರೆಲ್ಲರಿಗೂ ಸಮಪಾಲು, ಸಮ ಮಂತ್ರಿಗಳಿಗೆ, ಎಲ್ಲ ಮಂತ್ರಿಗಳು ಸಮಪಾಲು. ಅದಕ್ಕೆ ಎಲ್ಲರೂ ಅವ್ರ ಬೆಂಬಲ ನಿಂತಿರೋದು. ಇಲ್ಲ ಅಂದಿದ್ರೆ ನಮ್ಮ ಕಾಲದಲ್ಲಾಗಿದ್ರೆ ಈಶ್ವರಪ್ಪನವ್ರ ಮೇಲೆ ಆಪಾದನೆ ಬಂದ ತಕ್ಷಣ ಒಂದಿನದಲ್ಲಿ ರಾಜೀನಾಮೆ ತಗೊಂಡ್ರಿ ನಾವು. ಯಾವುದೋ ವಿಡಿಯೋ ನೋಡಿದ್ದಾರೆ ಅಂತೇಳಿ ಅಸೆಂಬ್ಲಿಯಲ್ಲಿ ಕಾಂಗ್ರೆಸ್ ಆಪಾದನೆ ಮಾಡಿದಾಗ ಮೂರು ಜನ ಮಿನಿಸ್ಟ್ರು ಅಟ್ ಎ ಟೈಮ್ ನಾವು ರಾಜೀನಾಮೆ ಕೊಟ್ಟರು.
ಎಸ್, ಇದಿಷ್ಟು ಕೂಡ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ರವರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ಉಲ್ಲಾಸ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.